ನಮಸ್ತೆ ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಮತ್ತೆ ಮಗು ಮಾರಾಟ ಪ್ರಕರಣ ಬೆಳಕಿಗೆ ಬಂದಿದೆ ಕೇವಲ ಹದಿನಾಲ್ಕು ಸಾವಿರಕ್ಕೆ ಹೆಣ್ಣು ಮಗು ಮಾರಾಟ ಮಾಡಲಾಗಿದೆ ಮಗು ಮಾರಾಟ ಬೆಳಕಿಗೆ ಬಂದು ಕೂಡ ಪೊಲೀಸರು ಪ್ರಕರಣ ದಾಖಲಿಸಿ ಆರೋಪಿಗಳನ್ನು ಬಂಧಿಸಲು ಮೀನಾಮೇಷ ಎಣಿಸುತ್ತಿದ್ದಾರೆ ಸಿಎಂ ತವರು ಜಿಲ್ಲೆಯಲ್ಲೇ ಘಟನೆ ನಡೆದರೂ ಕೂಡ ಪೊಲೀಸರು ಲೆಕ್ಕಕ್ಕೆ ಇಲ್ಲವೆಂಬಂತೆ ವರ್ತಿಸಿರುವುದಕ್ಕೆ ಅನುಮಾನಕ್ಕೆ ಕಾರಣವಾಗಿದೆ ನಂಜನಗೂಡಿನ ನೀಲಾಕಂಠ ನಗರದ ಅನಿಲ್ ಕುಮಾರ್ ಹಾಗೂ ಸೌಮ್ಯ ಎಂಬ ದಂಪತಿಗೆ ಸೇರಿದ ಮಗುವನ್ನ ಮಾರಾಟ ಮಾಡಿರುವ ಆರೋಪ ಇದಾಗಿದೆ ದಂಪತಿಗೆ ಹುಟ್ಟಿದ ಮೂರು ಮಕ್ಕಳು ಹೆಣ್ಣಾದ ಕಾರಣ ಮೂರನೇ ಮಗು ಅಮೂಲ್ಯಾಳನ್ನ ಮಾರಾಟ ಮಾಡಲಾಗಿದೆ ಗುಂಡುಪೇಟೆ ನಿವಾಸಿಯೊಬ್ಬರಿಗೆ ಮಾರಾಟ ಮಾಡಲಾಗಿದೆ ಎಂದು ಹೇಳಲಾಗ್ತಾ ಇದೆ ಮಗು ಮಾರಾಟ ಆಗಿದೆ ಎಂಬ ಮಾಹಿತಿಯೊಂದು ಅಂಗನವಾಡಿ ಕಾರ್ಯಕರ್ತೆ ಲಾವಣ್ಯ ಎಂಬುವರಿಗೆ ದೂರು ಬಂದಿದೆ ಕೂಡಲೇ ಲಾವಣ್ಯ ಅವರು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ಮಾಹಿತಿ ಮಟ್ಟಿಸಿದ್ದಾರೆ ನಂತರ ಸ್ಥಳೀಯ ಮುಖಂಡರು ಆದ ಅನಂತ್ ಅವರಿಗೆ ತಿಳಿಸಿದ್ದಾರೆ ಅನಂತ್ ಅವರು ಮಗುವನ್ನು ಖರೀದಿಸಿದವರನ್ನ ಸಂಪರ್ಕ ಮಾಡಿದಾಗ ಹದಿನಾಲ್ಕು ಸಾವಿರಕ್ಕೆ ಮಾರಾಟ ಮಾಡಿರುವುದಾಗಿ ತಿಳಿಸಿದ್ದಾರೆ ಯಾವಾಗ ಮಣಗು ಕಾಣೆಯಾಗಿದ್ದದ ಯಾರು ಕರ್ಕೋಗಿದ್ದದ ಯಾರು ಎಲ್ಲಿಗೆ ಮೈಸೂರಿಗೆ ಹ್ಞೂ ಕೊಟ್ಟಿದ್ದವ್ರೆ ಯಾರು ಮಗು ಕೊಟ್ಟಿದ್ದವ್ರೆ ಹ್ಞೂ ಎಷ್ಟಕ್ಕಿದಾಗಿತ್ತು ಎಷ್ಟು ದುಡ್ಡು ಕೊಟ್ಟಿದ್ರು ಅಲ್ಲಿಗೆ ಎಷ್ಟು ಕೊಟ್ಟಿದ್ರು ನಿಮಗೆ ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರಕ್ಕೆ

ನಮ್ಮ ಮನೆಯವ್ರಿಗೆ ಕೌನ್ಸಿಲರು ಅಂಗನವಾಡಿ ಮೇಡಮ್ ಅವರು ಒಂದು ಗಂಟೆಗೆ ಫೋನ್ ಮಾಡಿದ್ರು ಸರ್ ನನಗೆ ಈ ಥರ ಹಣ ಯಾವುದೋ ಒಂದು ಮಗು ಮಾರ್ಬಿಟ್ಟಿರಂತೆ ಹಿಂಗೆ ಹಿಂಗೆ ಕಾರಣ ಅಂತ ಹೇಳಿದರು ಆಯ್ತೀರಮ್ಮ ನಾನು ವಿಚಾರಿಸ್ಬಿಟ್ಟು ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದೆ ಆಗ ಮಗು ಮಾರಿದ್ರೆ ಅಂತ ಗೊತ್ತಾಯಿತು ಆಗ ಮಗು ಮಾರಿರೋರಿಗೆ ಮನೆಯವ್ರಿಗೆ ಹೋಗಿ ಹೇಳಿದೆ ಹಿಂಗೆ ಮಗು ಮಾರಿದ್ರ ಅಂತ ಹಿಂಗೆ ಪೊಲೀಸ್ ಕಂಪ್ಲೇಂಟ್ ಆಗಿದೆ ಮಗುವನ್ನ ವಾಪಸ್ಸು ತಂದು ಕೊಟ್ಬಿಡಿ ನೀವು ಅಂದರೆ ಅವರು ಹತ್ತಿ ಸರ ಕೊಡಿ ಅಂತ ಕೇಳಿದ ಕೇಳಿದ್ಮೇಲೆ ಅವರು ಫೋನ್ ಮಾಡಿದ್ರು ಯಾರೋ ಮಗು ತಗೊಂಡೋಗಿರೋರಿಗೆ ಈಗ ನಮಗೂ ಯಾರು ಫೋನ್ ಮಾಡಿದ್ದಾರೆ ಮಗು ಹೀಗೆ ಅಂತ ಮಗು ವಾಪಸ್ ತಂದುಕೊಟ್ಕೊಡ್ತೀವಿ ದುಡ್ಡು ಕೊಡಿ ಅಂತ ಫೋನ್ ಮಾಡಿ ಅವಮ್ಮನಿಗೆ ಹೇಳ್ತಿದ್ರು ಅವಮ್ಮ ನನಗೆ ಕೊಟ್ಟಳು ಅದಕ್ಕೆ ದುಡ್ಡು ನಾವೇನು ಮಾತಾಡೋಣ ಮೊದಲು ಮಗು ತಂದು ಕೊಟ್ಬಿಡಿ ನೀವು ಅಂತ ಹೇಳಿದೆ ಅವರು ಒಂದು ಐದೂವರೆ ಆರು ಗಂಟೆಲಿ ಕಾರಲ್ಲಿ ಮಗುನ ತಂದು ಕೊಟ್ಬಿಟ್ಟು ಹೋಗಿದ್ರು ಹೋದ್ಮೇಲೆ ಅವರು ಮಗುವವರು ಅಜ್ಜಿ ಬಂದು ಮಗು ಇಲ್ಲ ಐತೆ ಬಂದೈತೆ ಪುನಃ ಅಂಗನವಾಡಿ ಮೇಡಮ್ ಅವ್ರು ಫೋನ್ ಮಾಡಿದ್ರು ಅನಂತರ ಏನಾಯಿತು ಅಂತ ಹಿಂಗೆ ಹಿಂಗೈತೆ ಅಂದರೆ ಅಷ್ಟ್ರೆ ಪೊಲೀಸರು ಬಂದರು ಬಂದ ಮೇಲೆ ಅಲ್ಲಿಗೆ ಸ್ಪಾಟ್ಗೆ ಹೋದ್ವಿ ಮಗುನ ಅವ್ರು ಕೊಡ್ತಿರಲಿಲ್ಲ ನಾವು ಹೋಗಿ ಕೇಳಿದಾಗ ಪೊಲೀಸವ್ರು ಬಂದ ಮೇಲೆ ಮಗುನ ಕೊಟ್ಟರು ಕೊಟ್ಟ ಮೇಲೆ ಪೊಲೀಸರು ಮಗುದೆಲ್ಲ ಫೋಟೋ ಹೊಡ್ಕೊಂಡು ನಮ್ಮ ಮಗುನ ಅಲ್ಲಿ ಬಿಟ್ಬಿಟ್ಟು ಅವ್ರ ತಾಯಿ ಮನೆಗೆ ಅಂಗನವಾಡಿ ಮೇಡಮ್ ಕೇಳಿ ಸಿ ಡಿ ಪಿ ಅವರಿಗೆ ಒಂದು ಸಿ ಡಿ ಪಿ ಅವ್ರ ಕಡೆಯಿಂದ ಒಂದು ಲೆಟ್ರ್ ಕೊಟ್ರು ಯಾರಿಗೆ ಮಗುವವರ ತಂದೆ ತಾಯಿ ಮತ್ತು ಅವ್ರ ಅಜ್ಜಿಗೆ ಈ ಥರ ಮಗು ಹೀಗೆ ಕಡೆಗೆ ನಾಳೆ ಸಿ ಡಿ ಆಫೀಸ್ಗೆ ನೀವು ಬರಬೇಕು ಮಗುನ ಕರ್ಕೊಂಡು ಅಂತ ಅಲ್ಲಿಂದ ಅವರು ಸಿ ಡಿ ಆಫೀಸ್ಗೆ ಹೋದ್ರಂತೆ ಆಗ ಮೂರು ಮಕ್ಕಳಿದ್ದು ಅವ್ರಿಗೆ ಒಂದು ಏಳು ಒಂದು ಗಂಡು ಮಗು ಇನ್ನೊಂದು ನಾಲ್ಕು ವರ್ಷದೊಂದು ಮತ್ತೆ ಎರಡು ಒಂದು ಹೆಣ್ಣು ಮಗುನ ಅಲ್ಲಿ ಮೈಸೂರಿಗೆ ಕರ್ಕೊಂಡು ಶಿಶುವಿಹಾರದಲ್ಲಿ ಅವರು ಮಗುನ ಮೂರು ಮಗು ಅವರೇ ಮಡಿಕೊಬಿಟ್ಟಿದ್ದಾರೆ ಮಡಿಕೊಂಡ್ಗೆ ಮಗು ಕೊಟ್ಟಿಲ್ಲ ನೀವು ಹೋಗಿ ಎಲ್ಲ ತನಿಖೆ ಆದ್ಮೇಲೆ ಇದು ಮಾಡ್ತೀನಿ ನೀವು ಮಗು ಮಗು ಸರಿ ಇದು ಅಲ್ಲ ಮೂರನೇ ಮಗು ಸರ್ ಕಡೆ ಮಗು ಇದು ಹೆಣ್ಣು ಮಗು ಇದು ಹೆಣ್ಮಾರಂತು ಮಗು ಕೊಟ್ಟಿದ್ದಾರೆ ಇವರು ಮಗು ಇಸ್ಕೊಡಿ ಅಂತ ಎಲ್ಲ ಬಂದಿದಾರೆ ಕರ್ಕೊಂಡು ಹೆಣ್ಣು ಕೊಡಿ ಮಧ್ಯಾಹ್ನ ಮಾಡಿ ಮಧ್ಯಾಹ್ನದ ಮೇಲೆ ಕಲ್ಸಿದಾರೆ ಅವ್ರನ್ನ ಅವ್ರು ಮನೇಲಿ ಇದಾರೆ ಜಾಸ್ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ